ಹಸ್ಕುಲ ನೆನಪಿಲ್ಲ, ಹೋಗುವಾಗ ಮಾಡತಿ ಟಾಟ.
ಹೋಗುವಾಗ ಮಾಡತೀನಿ ಟಾಟ, ಅಕ್ಕಿ ಚಿಲ್ಲಿ ಪ್ಲಾಟ. ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದಿ ಪ್ರೀತಿ ಪಾಠ, ನಿಮ್ಮವ್ವ ಮಾಡಿಸ್ಯಾಳ ನಂಗ ಮಾಟ. ಕಲಿಸಿದಿ ಪ್ರೀತಿ ಪಾಠ, ನಿಮ್ಮವ್ವ ಮಾಡಿಸ್ಯಾಳ ನಂಗ ಮಾಟ.
ಅಬ್ಬಬ್ಬಬ್ಬಬ್ಬಬ್ಬ. ಇದೇನ್ರಪ್ಪ ನವ ಜೋಡಿಗಳ ನವ ಭಾವಚಿತ್ರ? ನಮ್ಮ ಕಟ್ನಾಳ ಮಠದಾಗ 1000 ಉಚಿತ ಸಾಮೂಹಿಕ ವಿವಾಹ. ನಮ್ಮ ಹುಲಿಕಟ್ಟಿ ಮಠದ ಮುಂದ್ರೆ ಕುಮಾರಸ್ವಾಮಿಗಳ ಸಮ್ಮುಖದಲ್ಲಿ 1000 ಉಚಿತ ವಿವಾಹ. ಅಲ್ಲೂ ಉಚಿತ, ಇಲ್ಲೂ ಉಚಿತ. ನಾನ್ ಯಾವಾಗಪ್ಪ ನಿಶ್ಚಿತ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಎನಸಕ ನಡದವ ಕೂದಲ. ನೆನಪಿಗೆ ಬರುತ್ತಾನ, ಮುತ್ತಿನ್ಯಾಗ ಇಟ್ಟರು ನನ್ನ ಕೈ ಮಾಡಿ ಕರಿತಾನ. ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಎನಸಕ ನಡದವ ಕೂದಲ.
ಕೇಳ ಹುಡುಗಿ ನನಗ ಏನೇನು ಬರಲಿಲ್ಲ. ಹತ್ತರ ಹಣಮಕ್ಕಳ ಬಿಡಲಿಲ್ಲ. ಕಾಲೇಜ ತುಂಬ ಓಡಾಡಿ ಓದಿನಿ ನಿನ್ನ ಬೀಳಕ. ಮದುವೆಗೆ ಹೋದನಿ ಮಂಗಳವಾರ ದಿವಸ ಕರಿಯ ತೀರಕ. ಅವತಲ ಗುಲಾಬಿ ಹೂವ, ನಿನ್ನ ಗೊತ್ತಲ್ಲ ಮನಗಂಡ ನೋವ. ಅವತಲ ಗುಲಾಬಿ ಹೂವ, ನಿನ್ನ ಗೊತ್ತಲ್ಲ ಮನಗಂಡ ನೋವ. ನೆನಪಿನ ಮಂದಿ ಗೋಕಾಕ ಬಸ್ಸ ತಿರುಗಿದ ನೆನಪಿಲ್ಲ. ಗೋಕಾಕ ಕರದಂಗ ಬೆಳಗಾವಿ ಕುಂತ ತಿರುಗುದು ನೆನಪಿಲ್ಲ. ವಿನಾಯಕ ಪಾರ್ಕದ ರಸಗುಲ್ಲ ತಿನ್ನಿಸಿದ ನೆನಪಿಲ್ಲ. ಹುಕ್ಕೇರಿ ಸರಕಲ್ಲ ಪಾನಿಪುರಿ ಜಲ್ಪುರಿ ತಿನ್ನಿಸಿದ ನೆನಪಿಲ್ಲ. ತಿನ್ನಿಸಿದನೆಲ್ಲ ಹಸೆ ನರಕ ತಿನ್ನಬೇಡದರ ಗೆಳತಿ.
ಹತ್ತಿ ಬರ್ತಿದ್ದಲ್ಲ ಹುಡ್ಗ ಹತ್ತರ ಬಸ್ಸ ಬಂದಳಿಯತೈತಿ ನಮ್ಮ ಬಾದಾಮಿ ಕ್ರಾಸ. ಹತ್ತಿ ಬರ್ತಿದ್ದಲ್ಲ ಹುಡ್ಗ ಹತ್ತರ ಬಸ್ಸ ಬಂದಳಿಯತೈತಿ ನಮ್ಮ ಬಾದಾಮಿ ಕ್ರಾಸ. ನಿನ್ನಪ್ಪ ನೋಡಿ ಬೆರಗಾಗಿ ನಿಂತೆ ನಿಮ್ಮನ್ನ ಸುತ್ತಾಕೋ ತ್ರಾಸ. ತುಡುಪಿನ ತಡಿ ಮಾಡಿದಲ್ಲ ಮಡಿ ತಿಳಿನಿದಾನ ಮಾತ. ಓ, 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 ಆ, ಆ, ಆ. ಏನ್ರಿ ಮೆಂಬರ್ ಸಾಹೇಬ್ರ, ಯಾವ ಕಲ್ಯಾಣ ಮಂಟಪ ಕೊಟ್ಟಿರಿ? ಯಾವ ಹುಡುಗಿ ಕೂಡ ಎಂದ ಲಗ್ನ ಐತಿ?
ಇನ್ನ ಮುಗ್ದಲ್ ಬಾಳ ನನ್ನ ವಿಘ್ನ. ನನ್ನ ಮನೆಗೆ ಹೆಚ್ಚೈತೆ ಹ್ಯಾಗನ ನೀ ಮನಸ್ಸು ಮಾಡ್ಲಾರ ನಂದು ಆಗುದಿಲ್ಲ ಲಗ್ನ.
ದೋಸ್ತ, ನಾವು ಅನ್ನಂಗಿಲ್ಲ ಸರಗ್ನ, ನಮ್ಮಪ್ಪ ಬರ್ತಾನ ಬದುಕ್ನ.
ನಿಮ್ಮ ಅಪ್ಪ ಬರ್ತಾನಂತ ನೀ ಬರ್ಗನ ಹಿಂಗ ತಿರ್ಗಾಡ್ರ ನನ್ನ ಕೈಯ ತುಪ್ಪದಾಗ ಬೀಳುದಿಲ್ಲ. ಯಾವ್ದಾರ ಚಪ್ಪರದಾಗ ಕೂತ ಜಪ ಮಾಡ್ಬೇಕಾಕೈತೆ. ಓಂ ನಮ ಶಿವಾಯ, ಓಂ ನಮ ಶಿವಾಯ ಅಂತ ಹಾಗೆ ಜಪ ಮಾಡ್ಕೋತ ಕೂತ್ರ ಮುಂದ ಮಕ್ಕಳ ಭಯ ಬಿಡಿದಾಗ ಹುಚ್ಚಿ.
ದೋಸ್ತ, ನನ್ನ ಮಾತು ಕೇಳ ನೀನು ಪೂರ ಸ್ವಚ್ಛಿ. ಆ ರಾಮಗ ನಮ್ಮ ಅಪ್ಪಗೈತಿ ಬಾಳ ನಂಟ. ದಿನ ತೋರಿಸ್ತಾನ ನಮ್ಮ ಅಪ್ಪಗ ರೊಕ್ಕದ ಗಂಟೆ. ಇನ್ನು ಯಾವಾಗೋ ನಮ್ಮ ಲಗ್ನದ ಗಂಟು.
ಆ ಮಗನ ತಲೆ ಆ ಮಗನ ತಲೆ ಎಲ್ಲೈತ ರೊಕ್ಕದ ಗಂಟ? ಅವನ ಮನೆ ಹುಡುಕ್ಯಾಡ್ರ ಸಿಗುದಿಲ್ಲ ನಿನ್ಗೊಂದ್ ಜೋಳದ ದಂಟ.
ಎಲ್ಲದನವ? ಏ ಬಚ್ಚಿಟ್ಕೊಂಡ ಎಲ್ಲಾರ
ಕಾಜಿ ಗುಡ್ಕ ಒಯ್ದಾನ, ಕಾಜಿ ಗುಡ್ಕ.
ಲಗುನ ಬಾರು, ನಿನ್ಗೆ ಸರ್ ವೇಟಿಂಗ್. ಅಪ್ಪ ಹುಲಿ.
ನಾನ್ ರತ್ನನ್ ಮುಂದ್ ಸೋ ಹೊಡಿಬಾರ್ಲಿ ಪಾಂಟ. ನನ್ನ ಮನೆ ಮುಂದೆ ಹಂಗದಾನೆತ್ತ ನೂರಂಟು ಮಿಷನ್ ಗಾಡಿ.
ಏ ರಾಮ,
ಕರಿ ಕಂಬಳಿ ಬುಡಕನಿ ಹಾಸ ಮಾಡೋನು ನಾವು ಟೈಮ್ ಪಾಸ್.
ಕರಿ ಕಂಬಳಿ ಬುಡಕನಿ ಹಾಸ, ಕಂಬಳಿ ಬುಡಕನಿ ಹಾಸ ಮಾಡೋನು ಟೈಮ್ ಪಾಸ್. ಹರಿಬರದ ಕೊಡತೇನ ನೀ ಬಾರ ಸಾವಕಾಶ. ಹೋರಿ ಸುಳ್ಳ ಯಾಕ ಕರಿಕಂಬಳಿ ಬುಡಕನಿ ಹಾಸ ಮಾಡೋನು ಟೈಮ್ ಪಾಸ್.
ನನ್ನ ಹೂವಿನಾಗ ನನ್ನ ಏ ರಾಮ, ನನ್ನ ಪ್ರೇಮ ತೋಡ್ದಾಗ ನೀ ಯಾಕೆ ಬಂದಿಲ್ಲ?
ಗುಲಾಬಿ ಹೊರ್ಯಾಕ್ ಬಂದ್ಲಿ ಗುಲಾಬಿ ಹೂವ.
ಈ ಹೂವ ನಾನು ಸೋತೈತು ಯಪ್ಪ.
ಈಕಿ ಮೇಲೆ ಯಾಕೆ ಬತ್ಲೆ ನಿನ್ ಕ್ಯಾಟ್ ಕಣ್ಣ?
ಹಂಗಂತ ನನ್ನ ಮಾತು ಕೊಟ್ಟಾವು ಇವತ್ತು.
ನನಗೆ ಇವತ್ತು ಇಲ್ಲೇ ಬಾ ಯಪ್ಪ.
ಅಲ್ಲ, ಅಷ್ಟೈತೆ ನಿಮ್ಮಿಬ್ಬರ ಕಡೆ ತಾಕತ್.
ಏ ರತ್ನ, ಇವನು ಮುಂದ ನಾನ ನಿನ್ ಗಂಡ ಅಂತ ಹೇಳ, ಈ ಮಾತು ತೋರಿಸ್ತೀನ ತಾಕತ್ತ.
I don't like it.
Like ಆದತ್ ನೋಡ.
ಸತ್ರು ಆಗುಲ್ಲ.
ನನ್ನ ಮುಂದ ಇವ ಮುಂದ ನಿನಗೆಲ್ಲಿ ಬರ್ತೈತ್ಲೆ ರವಿ ಕಿಮ್ಮತ್ತ?
ನನ್ನ ಕಿಮ್ಮತ್ತಿನ ಸನಿಯಕ್ ಬರಬೇಡ ರಾಮ್ಯಾ. ಉಳಿದ ಕಾಮ 10 ಊರಿಗೆ ನೀರ್ ಕೊಟ್ಟ ಮಗನ ಆಪದ ಕಾಲ್ನಾಗ 70 ಮನಿ ಕಟ್ಟಿಸ್ಕೊಟ್ಟಾವ ಅದನ್ನ. ಅದ ಈ ಮೆಂಬರ್ ಪವರ್.
ಯಪ್ಪ ಪುಣ್ಯದವನ, ಸಾಕು ಮುಗಿಸಪ್ಪ. ನೀ ಏನು ಮನಿ ಹಾಕಿಸಿ ಕೊಟ್ಟಿಯಲ್ಲ, ಅವೇನ್ ನಿಂತಾವಂತ ಮಾಡಿ ನೆಲದ ಮ್ಯಾಗ ಡಬಕ ಡಬಕ ಅಂತ ಹಂಗ ಬೀಳಾಕತ್ತಾವ.
ನಿಂತ ನಿಂತವ.
ನೀ ಏನು ಮುಂದೆ ನಳ ಹಾಕಿಸಿ ಕೊಟ್ಟಿಯಲ್ಲ, ಅವು ಏನಾಗ್ಯ ಗೊತ್ತನ? ತಟ್ಟ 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 ಸೋರಾಕತ್ತೈತ್ ನಿಂದು.
ಇವನ್ ಮುಂದೆ ನನ್ ಟೀ ಬೇಡ ಕಿಮ್ಮತ್ತ ರತ್ನ. ನಾಯ ಅವನ ಅದನ್ನ ರಿಪೇರ್ ಮಾಡಕ್ ಕಳಿಸ್ತಾನ. ಆಮೇಲೆ ನಿನ್ನ ಕೊಡ ತೊಗೊಂಬಂದ್ ಅದಕ್ಕೆ ಹಚ್ಚ. ನಿನ್ನ ಕೊಡ ತುಂಬಿ ಬ್ಯಾರೆ ಕಡೆ ಹೊರು ಬುರ್ರು ಅನ್ನಿಸ್ಕೊಂಡು ಹೋಯ್ ನನ್ನ ಅಳದ.
ನಾನು ಗಂಡನ್ರ ಕೆಲಸ ನೋಡಿಲ್ಲ, ಸಂಜೆ ಒಂದೇ ಸಿಮೆಂಟ್ ತುಂಬಿ ರಸ್ತಾ ಮಾಡಿನ ಮೋಟ್ರ ಸಾಕ್ ಹಂಗ ಟಾಕ್ ಟಾಕ್ ಅಂತ ಹೊಡಿತೆ ಚಿನ್ನ.
ನಿಂದ ನೋಡೇನಪ್ಪ ನಾನು. ನಿಂದ ಏನ್ ಹೇಳಕ್ ಹೋಗ್ಬೇಡ. ನೀ ಏನ ರೋಡ್ ಹಾಕ್ಸಿಯಲ್ಲ, ಅದೇನ ಟಕ್ ಟಕ್ ಅನ್ನಕತ್ತಿಲ್ಲಪ್ಪ, ಕೊಟ್ಟ ಕೊಟ್ಟ ಅನ್ನಕತ್ತೈತ್ ನಿಂದು.
ಏನ್ ಮಾಡ್ ರತ್ನ, ಏನ್ ಮಾಡ್ ರತ್ನ, ಕಳ್ಳಿಗ್ ನಾಚಿಕೆಲ್ಲ ಅಂಗಾಲಿಗೆ ಏಸಿಗೆಲ್ಲ ಅಂದಂಗಿದ್ರ ನಮ್ಗೆಲ್ಲಿದ್ರ ಬರ್ತೈತಿ ನಾಚಿಕೆ.
ಚೆನ್ನಾಗೆ ಮಾಡ ಇವನ್ ಮಗನ ಮಗಳತಿ.
ಅಲ್ಲ, ನೀ ಇಬ್ರು
ನಾನ್ ಬೇಡ ರತ್ನ, ಇವನ್ ಮಾತಿನ ಮಾತ. ಇವ್ ಮಾತ್ಲೆ ಮನಿ ಕಟ್ಟ ಉಗುಳ್ಳಿ ಮೇಲ್ ಮುದ್ದೆ ಹಚ್ಚ, ನಿನ್ನ ಅದ್ರ ಕುಣ್ಣಿಸ ನಗತಾನ. ಆಮೇಲೆ ನೀ ಅಳತಿ. ಆ ನೀ ಅಳುದ ನನಗ್ ಚಂದ ಕಾಣೋದಿಲ್ಲ. ನಾನು ಅಂದದ ಅರಮನೆಯಾಗ ನೀ ಕೊಂಡ್ರ ನಿನ್ನ ಪಲ್ಲಂಗ್ ಮ್ಯಾಲ ಮಲಗಿಸಿ ಬೇಡ, ಪಲ್ಲಂಗ್ ಮ್ಯಾಲ ಬೇಡ, ಗಾದಿ ಮ್ಯಾಲ ಮಲಗಿಸಿ ನಿನ್ನ ಅಡ್ಡು ಈಚಿಕಿ ಕೈಕಾಲ ನೋಡಕ್ ಹೋಗ್ಬೇಡ. ನೀ ಹಂಗ ನೋಡ್ತಿ ನನಗ್ ಡೌಟ್ ಬರ್ತೈತೆ. ನೀ ಹಂಗ ನೋಡ್ಬೇಡ.
ನೀ ಕೈ ಮ್ಯಾಗಿಟ್ಟ ಕಟ್ಟಾಕ.
ನಿನ್ನ ಕೈ ಮುಗಿದ್ರೆ ಅಪರ ತಿಳ್ಕೊಬೇಡ. ನಿನ್ನ ಅಡ್ಡು ಕೈ ಕಾಲು ಈಚಿಕ ಬೆಚ್ಚ ಮಾಡಿ ಮಡಗಿಸ್ತಾನ. ಆಗಾಕವ ನಿನ್ ಜುಟ್ಲ ಬಂಗಾರ ಜುಟ್ಲ.
ಅಲ್ಲ, ನೀ ಇಬ್ರು ಐತಲ್ಲ, ನಾಚಿಕೆ ತಗೊಂಡ್ ನಗೋ ನಿಮಗೆ ಇಟ್ಟು ಬಂದಿರಿ ಇಬ್ರು ಹೋಗಿ.
ಅಯ್ಯೋ ನನ್ ರಾಣಿ, ಅದ್ರೊಳಗ ಎತ್ತಿದ ಕೈ ಐತಿ ನಂದ. ಎಷ್ಟು ಜನ ಟ್ರೈನಿಂಗ್ ತಗೊಂಡಿದಾರೆ ಗೊತ್ತಾಗ? ಬಾಳ ಮಂದಿ. ಬೇಕಾದ್ರೆ ನೀನು ಒಂದ್ಸರಿ ಟೆಸ್ಟ್ ಮಾಡಿಸ್ಕೋ.
ಒಲ್ಲೆಪ್ಪ.
ನಂಬ್ಯಾಡ ರತ್ನ ಈ ಮಗನ ಮಾತ. ಇವನು ಮಾತ್ ಕೇಳಿ ಬಂದ್ ಹುಡುಗ್ಯಾರ ತೋ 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 ಇವನ್ ಮಾರಿ ಉಗುಳ್ ಹೋಗ್ಯಾರ.
ನಿನಗ್ ಲಗ್ನ ಬೇಕಂದ್ರ ಸಟ್ನ ನನ್ನ ಕೈ ಹಿಡಿಯ. ನಿನ್ ಕಾರ್ನ್ಯಾಗ ಹತ್ತಸ್ಕೊಂಡ ಗೋಕಾಕೆಲ್ಲ ಸುತ್ತ ಹಸ್ಕೊಂಡ್ ಬರ್ತಾನ.
ಯಪ್ಪ, ನಿನ್ನ ಕಾರುನು ಬೇಡ, ಅರಮನೆನೂ ಬೇಡ, ನಾನು ಬಿಟ್ಟು ಬಿಡು ಸಾಕು, ನಾ ಮನಿಗೆ ಹೋಗ್ತೀನಿ. ನಿನ್ ಸವಾಸನ ಬೇಡ ನನಗ.
ನಿಂದ್ರ ಹುಡುಗಿ ನಿಂದ್ರ.
ಅಡ್ಡಿ ಒಂಬತ್ತ.
ಓಡಿ ಗಿಚ್ಚ ಗಿಲಿಗಿಲಿ.
ಗಿರ್ಜಾ ಅಂಟಿ ಗೆಚ್ಚಿದಳ, ಫೋನ್ಯಾಗ ಟಚ್ಚಿದಳ, ಫ್ಯಾಷನ್ ಒಳಗ ಹುಡುಗಿಯರ್ಗಿಂತ ಎಚ್ಚದಾಳ.
ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದಿ. ನಾನು ಬಳಸಿದ ಬಾಳಲಿಯ ನೀನು ಬಿಚ್ಚಿದ್ದಿ, ಏನ ಬರೆಯೋದಿಲ್ಲ ಅಂತ ಮುಚ್ಚಿದ್ದಿ. ಮನುಷ್ಯಾಗ ನಮ್ಮ ಊರ ಅಗಸಿ ದಾಟಿದಿ, ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ, ಹೊಸ ಗಂಡನ ಮಾಡಿಕೊಂಡ ಗೆಳತಿ ಸತ್ತಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ. 4 ವರ್ಷದಿಂದ ರಾಣಿ ನನ್ನ ನಿನ್ನ ಗೆಳತನ, ನನ್ನ ಮನಸ್ಸು ಹೆಂಗೈತಂತ ನೀನು ತಿಳ್ಕೊಂಡೇನ? ಗಿಳಿ ಹಂಗ ಒಂದ ಹಂಗ ಕಚ್ಚಿ ತಿಂದಾಕಿ ನೀನ, ದಿನ ತಿಳ್ಕೊಂಡು ಬಿಟ್ಟು ಆದಿ ನನ್ನ ಗೆಳತನ.
ನೀನು ಸಿಗಲಿಲ್ಲ ತೇಲ. ನಾನು ನಿನಗ ಹಾಕೋ ಶಾಪ ಬಿಡುದಿಲ್ಲ ನೀನ. ನಂಬಿದ ಗೆಳೆಯಗ ಗೆಳತಿ ಕೊಟ್ಟಾದಿ, ಹೊಸ ಗೆಳೆಯನ ಪಡ್ಕೊಂಡ ಗೆಳತಿ ಸತ್ತಾದಿ. ನಂಬಿದ ಗೆಳೆಯಗ ಕೈಯ ಕೊಟ್ಟಾದಿ.
ಏನ್ ಚಂದ ಹಿಡ್ದೈತ್ರಿ, ಏನ್ ಚಂದ ಹಿಡ್ದೈತಿ. ಒಬ್ಬರು ಮೋಯ್ತು, ಒಬ್ಬರು ಕಾಣಲ್ಲರಿ. ಏನ್ ಗಂಡು ಸುಂಟ್ರಗ ಆದೈತೋ, ಏನ್ ಹೆಣ್ಣು ಸುಂಟ್ರಗ ಆಯ್ತೋ, ಏನ್ ಪಿರ್ಗಾಡ ಆದೈತೋ, ಒಂದು ಗೊತ್ತಾವತ್ರಿ. ಒಂದು ಕ್ಯಾಂಡ ಇದ್ಯಾವ ಕಾಲ್ ಬತ್ರಿ ತಪ್ಪಿಕೊಂಡ್ ನಿಂತಾವಲ್ಲ. ಈ ಕಲಿಯುಗ ಕಾಮಗಳ ಈ ದಾರಿ ಹಿಡ್ದ ಎಮ್ಮೆಲಿ ನಾ ಪೇ ಹೊಡೆದನಂದ್ರ ನನಗ ದಾರಿ ಬಿಡುದಿಲ್ಲ ಮಕ್ಕಳ್ರ.
ಪಪ್ಪ, ಒದಿಬೇಡ ಪಪ್ಪ, ನಾನು ನಿನ್ ಮಗಳದೀನಿ.
ನೀನ ನೀನವನ ಕಳೆದು ನೀನವನ ನನ್ನ ಮಾನ ಮರ್ಯಾದೆ ಎಲ್ಲ ಕಳೆದ. ನಿನ್ ಮೈ ಮೇಲೆ ಅರಿವೈತು ನೀನವನ.
ಕಣ್ಣ ಕಾಣಕತ್ತಿಲ್ಲ ಪಪ್ಪ.
ಮುಚ್ಕೋ ನೀನವನ ಮುಚ್ಕೋ.
ಯಪ್ಪ, ನಾ ಪೂರ ಕಳ್ಕೊಂಡಿಲ್ಲ ಯಪ್ಪ, ಕಳ್ಕೊಂಡಿಲ್ಲ.
ಇಲ್ಲ ಪೂರಾ ಕಳ್ಕೊಂಡಿಲ್ಲ ನೀನ.
ಇಲ್ಲ.
ಅಂದ್ರ ನಿನ್ ಸೊಂಟದ ಗಂಟೆ ಗಟ್ಟಿ ಐತೆ ಅಂದಂಗ ಆತವ.
ಏ, ಪೂರ ಗಟ್ಟೈತಿ.
ಸೊಂಟದ ವಿಷಯ ಬ್ಯಾಡಯೋ ಮಾವ, ಸೊಂಟಕ್ಕಿಂತ ವಾಸಿಕನು ಮುಂದಿನ ದಾಸ ಸೊಂಟ.
ಅದು ಭಾರಿ ಡೇಂಜರು, ಸ್ವಂತದ ಹಾಸಿಗೆ ನುಸಿದು ಸ್ವಂತ
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ರೀ ಅಪ್ಪ ಸಾವ್ಕಾರ.
ನಮಸ್ಕಾರ ಅಂತ ಉಳ್ಕೊಂಡ್ ನೋಡ್ರಿ ಮಕ್ಕಳ್ರ. ಇಲ್ಲಕಂದ್ರೆ ನಿಮ್ಮ ಮುಕ್ಕಳು ಮೇಲೆ ಚರ್ಮ. ಏ ಕೈ ದಿಟ್ಟಿ ಅಂತಾರ. ನನ್ನ ಮಗಳ ಕೈ ಯಾಕೆ ಹಿಡ್ದಿಲ್ಲ ಮಕ್ಕಳ್ರ?
ಮಾಮಾರ ಕೈ ಹಿಡ್ಯಾಕ ಬಂದಿಲ್ರಿ. ನಮ್ ಲಕ್ಷ್ಮೀ ದೇವ್ರ ಜಾತ್ರೆ ಇದ್ರ ನಾವ್ ಹೂ ಮುಡ್ಸಾಕ್ ಬಂದೇನ್ರಿ ಹೂ.
ನಾ ಹೂ ಮುಡ್ಸಾಕ್ ಬಂದಿರ್ಕಿಲ್ರಿ ಗುಮಾಸ್ತರ. ನಾನ್ ಲಗ್ನ ಆಗತ್ತೇಳಿ ಕದ್ದಿಲ್ ಕಿವ್ಯಾಗ ಹೇಳತ್ತೇನ್ರಿ, ಕದ್ದಿಲ್ ಕಿವ್ಯಾಗ ಹೇಳತ್ತೀನಿ.
ಏ ಕದ್ದಿಲೆ ಹೇಳು ಪ್ಯಾಕ್ ನನ್ನ ಮಕ್ಕಳ್ರ. ನೆಲ ಒದ್ದು ನೀರ್ ತೆಗಿಯಂಗ ಅವ್ರ ಅಪ್ಪನ ಇದ್ದಾಗ ನನ್ನ ಮುಂದೆ ಕೈ ಇಡ್ತೀರಿ ಆ ಮಕ್ಕಳ್ರ. ನಾ ಯಾರ?
ಯಪ್ಪ ಸಾಹೇಬ, ನೀ ಯಾರತ್ತ ಹೇಳ್ಬೇಡ ಯಪ್ಪ, ನಿನ್ನ ಕೈ ಮುಗಿತನ.
ಹಾ, ಅದಕ್ಕ ಅಂತೀನ್ರಿ, ಇಲ್ಲಕಂದ್ರ ನಮ್ಮ ಹುಕ್ಕೇರಿ ಹುಮ್ಮನ್ ಕರ್ಸ, ಬಾದಾಮಿ ಬರ್ಮನ್ ಕರ್ಸ, ನಮ್ಮ ಜಾಡ್ರ ಮಲ್ಲಪ್ಪನ ಕರ್ಸ, ಕಾಮಲಾರ್ ಚಂದ್ರನ ಕರ್ಸ, ಉಳ್ಳಾರ್ ರಂಗುನ್ ಕರ್ಸ, ಬಡಿಗಾರ್ ಶೋಭವನ್ ಕರ್ಸ, ಮಕ್ಕಳ ನಿಮ್ಮ ರುಂಡ ಕಥ ಕಥ ಕಡ್ದ ಬಂಡ ನಮ್ಮ ಎಲ್ಲಪ್ಪ ತಳಕಡ್ಯಾರ ಎಲ್ಲಪ್ಪ ಅವನ ಬಂಡಿ ಎತ್ತ ತರ್ಸ, ನಿಮ್ಮ ರುಂಡ ಬಂಡ್ಯಾಗ ಹೇರ್ಯ ಊರ್ ತುಂಬ ಮೆರವಣಿಗೆ ಮಾಡ ನನ್ನ ಮಗಳ ಕಡೆಯಿಂದ ಒಂದು ಕಡ್ಡಿ ಕೊರ್ದ ನಿಮ್ಮನ್ನ ಸಮಾಧಿ ಮಾಡಿಬಿಡ್ತೀನಿ ಮಕ್ಕಳ, ನಿಮ್ಮನ್ನ ಸಮಾಧಿ.
ಹಂಗ ಮಾಡಬೇಡ್ರಿ.
ಅಲ್ಲ ಮಕ್ಕಳ, ಮತ್ ಕಾಲ್ ಹಿಡ್ಕೊಂಡು ಉಳ್ಕೊಂಡ್ರ ಮಕ್ಕಳ, ಇಲ್ಲಕಂದ್ರ ನಿಮ್ಮನ್ನ ಏ
ಯಪ್ಪ, ನಾ ಇಲ್ಲೇ ಅದೇನಿ, ಎಲ್ಲಿ ಹುಡ್ಕ್ಯಾಡಕ್ ಹೋಗ್ಬೇಡ. ನಿನ್ ಕಣ್ಣು ಮೊದ್ಲ ಸರಿ ಇಲ್ಲ ಅಂತ ನನಗ್ ಗೊತ್ತೈತಿ.
ಮತ್ತೆ ಇಲ್ಲಿ ಏನ್ ಮಾಡಕಿನಿ? ನೀನ್ ನಡ್ಯಾಲಿ, ನಾವು ನಡ್ಯ ಪಿಕ್ಜಾಲ ಹುಟ್ಟಿದ್ದ.
ಮತ್ ನೀನೇ ಹುಡ್ಸಿಯಲ್ಲ, ನಿನಗ ಗೊತ್ತಿಲ್ಲನ? ನೀ ಏನ್ ಕೌದ್ಯಾಗ ಹುಟ್ಟೇನ?
ನಾವು ನಡಿ ನಡಿನ ಅಲ್ಲ, ಇಡೋದು ಬಾ. ಚಳಿಗಾಲ ಹುಟ್ಟಿದ್ನ, ಮಿರ್ಗ ಮಳೆ ಹುಟ್ಟಿದ ಅವನೇ.
Stop stop. ಯಪ್ಪ, ಹೋಗೋಣ ನಾವು.
ಹೋಗೋಣ ಬಾರೋ ನೋಡ. ನಡಿ.
ಬಾ ಹೋಗೋಣ.
ಆನೆ ಮಾಡು.
ರಾಮ್ಯ, ಇಲ್ಲಿ ಬಾಯ್ ಬಂದಿಟ್ಟ.
ಏನಾಯ್ತ್ಲೇ?
ನಿನಗ 10 ಕುರಿ ಕೊಂಡು ಕೊಡ್ತೀನಿ, ಆಕಿ ಮರ್ತ್ ಬಿಡ್ಲೆ.
ಏ ಅಪ್ಪ, ನನಗೆ ಆಗೋಲ್ಲ, ನೀನು ಆಕಿನ ಮಾಡ್ಬೇಡ. ಆಕಿ ಸಲುವಾಗಿ ನಾನು ಹೋದ ಆಡ ಮೇಸಲ್ ಬೆಟ್ಟ ಕೇರಿನ ಆಕಿ ಬೆನ್ನ ಹತ್ತಿ ಬಂದೇನ.
तू ऐसा ही खड़ा रहो, मैं उसको पीछे चढ़ने वाला.
ಏ ನನಗೆ.